ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ, ಹೊಟ್ಯಾನ ಮಾತೇಳ ಸಿಟ್ಟಾಗ ಬ್ಯಾಡ, ಕರಗಿತ ನನ್ನ ಕಳ್ಳ.
ಹಿಂಗ್ ನಿಂದ್ರ
ನಾ ಸತ್ತರ ಸಾಯಲಿ ಹೋಗ, ನಂದೇನ ಕೇಳತೀಗ.
ಅಂತ ಹೇಳಕತ್ತಾಳ.
ಕಂಡಗ ಬಳಗ ನನಗಿದ್ದರ ನಾ ನಿನ್ನ ಕಾಲ ತೆಳಗ, ಯಾವೂರ ಸುಟ್ಟಾರ ನಿನಗೇನಾಗುವುದ ಇರತಿ ಊರ ಹೊರಗ.
ಮ್ಯಾನೇಜರ್ ಆಕೆ.
ಕತ್ತಿಲೆ ಮುರಿಬೇಡ ಮೂಗ, ಗೊತ್ತೈತೆ ಒಳಗಿನ ಸೋಗ. ಅತ್ತಿಯ ಮನಿಯಾಗ ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ, ಹೊಟ್ಯಾನ ಮಾತೇಳ ಸಿಟ್ಟಾಗ ಬ್ಯಾಡ, ಕರಗಿತ್ತ ನನ್ನ ಕಳ್ಳ. ಬರೆವಲ್ಲ ಬ್ಯಾಡಂತ ಮಾಗಾಣಿ ದೇಶ ಅಂತ ಬಿಟ್ಟು ಆದಿ ನನ್ನ ಗೆಳತಿ. ಐವತ್ತ ದುಡಿಯವ ಬ್ಯಾಡಂತ ನೂರಕ್ಕ ನಂಬೋಗಿ ಆಕಳತಿ. ಆ ತುಂಬಿದ ಮನಿಗೆ ಹಿರಿತನ ನನ್ನಂತ ನೀ ಸುಳ್ಳ ಪೋಣಸ್ತಿ. ಏಟ ಸುಖದಾಗ ಅದಿ ಅನ್ನೋದು ನನಗ ಗೊತ್ತೈತೆ ಎಲೆ ಗೆಳತಿ. ಕದ್ದಿಲೆ ಮುರಿಬೇಡ ಮೂಗ, ಗೊತ್ತೈತೆ ಒಳಗಿನ ಸೋಗ. ಅತ್ತಿಯ ಮನಿಯಾಗ ಹೆಂಗದಿ ಅನ್ನೋದು ಕತಿ ಮಾಡಿ ಹೇಳ, ಹೊಟ್ಯಾನ ಮಾತಾಡ ಸಿಟ್ಟಾಗ ಬ್ಯಾಡ, ಕರಗಿದ್ದ ನನ್ನ ಕಳ್ಳ. ನಾ ಸತ್ತರ ಸಾಯಲಿ ಹೋಗ, ನಂದಿನ ಕೇಳತಿ ಈಗ. ಕಂಡಗ ಬಳಗ ನನಗಿದ್ದರ ನಾ ನಿನ್ನ ಕಾಲ ತೆಳಗ, ಯಾವೂರ ಸುಟ್ಟಾರ ನಿನಗೇನಾಗುದ ಇರತಿ ಊರ ಹೊರಗ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಬಣ್ಣದ ಮನಿಯ ಕಟ್ಟಿಸಿದಿ ಜೋರ, ಶಿರವಾಗಿ ನಿನಗ ಉಳಿಲಿಲ್ಲ ಪೂರ. ಹೆಂಡರ ಮಕ್ಕಳಿಗೆ ನನ್ನ ಅವ್ರಂದ್ಯಪ್ಪ, ನೀನು ಹೋಗುವಾಗ ಯಾರು ಇಲ್ಲಪ್ಪ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಭಿಕ್ಷುಕ ಬಂದರ ದಾನ ಇಲ್ಲಂತಿ, ಊರ ತುಂಬ ಬಡ್ಡಿ ಸಾಲ ಆಡತಿ. ಭಿಕ್ಷುಕ ಬಂದರ ದಾನ ಇಲ್ಲಂತಿ, ಊರ ತುಂಬ ಬಡ್ಡಿ ಸಾಲ ಆಡತಿ. ಗಳಸಿ ಗಳಸಿ ಮನ್ಯಾಗ ಇಡತಿ, ಗಳಸಿ ಗಳಸಿ ಮನ್ಯಾಗ ಇಡತಿ, ಸತ್ತ ಮ್ಯಾಲ ಅದನ್ಯಾರಿಗೆ ಕೊಡತೀಯ? ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಹೊಂಚು ಹಾಕಿ ನೀ ಲಂಚ ತಿಂತಿ, ಲಾಭಕ್ಕಾಗಿ ನೀ ಲಡಾಯ ಮಾಡ್ತಿ. ಅಣ್ಣ ತಮ್ಮಂದಿರಿಗೆ ಮೋಸ ಮಾಡತಿ, ಅಣ್ಣ ತಮ್ಮಂದಿರಿಗೆ ಮೋಸ ಮಾಡತಿ, ಸತ್ತ ಮ್ಯಾಲ ಅವ್ರ ಹೆಗಲ ಮ್ಯಾಲೆ ಹೋಗತೀಯ. ಆ ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಮಾನವ ಜನ್ಮ ಶ್ರೇಷ್ಠ ಐತಿ, ತಿಳ್ಕೊಂಡ ನಡಿದರ ನಿನಗೊಲಿತೈತಿ. ಮೊದ್ಲೂರ ಪಾರಮ್ಮನಾರಿ ಕಾಡ ಕೇಳಿದ್ರ ಮುಕ್ತಿ ಕಾಣಬೇಕು ನೀನು ಮನುಜ. ಎಷ್ಟು ದಿನ ಇಲ್ಲೇ ಇರತಿ, ನಿನ್ನ ಮನಿ ಬ್ಯಾರೈತಿ. ಆ ಆ.